ಕನ್ನಡದಲ್ಲಿ ವಾರ ಕಳೆದಂತೆ ಸಾಕಷ್ಟು ಸಿನಿಮಾಗಳು ತೆರೆಗೆ ಬರಲಿಕ್ಕೆ ಸಜ್ಜಾಗ್ತಾಯಿದೆ. ಸೊ ಹಾಗೆ ಈ ವಾರ ಮತ್ತೊಂದು ಕನ್ನಡ ಸಿನಿಮಾ ಬರೋದಕ್ಕೆ ರೆಡಿ ಆಗ್ತಾಯಿದೆ. ಹೆಸರು ಕೇಳಿದ್ರೆ ನೀವು ಒಂದು ರೀತಿಯ ಅಚ್ಚರಿ ಪಡ್ತೀರಾ. ಎಸ್, ಅದರ ಹೆಸರು ಹಿರಣ್ಯ. ಕನ್ನಡ ಪದದಲ್ಲಿ ಹಿರಣ್ಯ ಅಂದರೆ ಅದು ಚಿನ್ನ ಅಂತ ಒಂದು ಅರ್ಥ ಬರುತ್ತೆ. ಸೊ ಚಿನ್ನದಂಥ ಸಿನಿಮಾನ ರೆಡಿ ಮಾಡಿರುವಂಥ ನಿರ್ದೇಶಕ ಪ್ರವೀಣ್ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರ ಜೊತೆ ಒಂದಿಷ್ಟು ಮಾತಾಡೋಣ. ನಮಸ್ಕಾರ ಪ್ರವೀಣ್.
ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹಿರಣ್ಯ ಇದು ನಿಮ್ಮ ಮೊದಲ ಸಿನಿಮಾ.
ಹೌದು ಸರ್, ಹೌದು
ಹೇಗೆ ಅನಿಸ್ತಾ ಇದೆ? ಏನೆಲ್ಲ ರೆಡಿಯಾಗಿದೆ? ಎಷ್ಟು ಥಿಯೇಟ್ರ್ ಪ್ಲ್ಯಾನಿಂಗ್ ಆಗಿದೆ?
ಸರ್. ತುಂಬಾ ಖುಷಿ ಆಗ್ತಿದೆ. ನಮ್ಮದು ಒಂದು 2.5 ವರ್ಷದ ಶ್ರಮ ಇದು. ಹಂತ ಹಂತವಾಗಿ ನೋಡಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಗಮನ ಇಟ್ಟು ತೆಗೆದಿರುವಂಥ ಸಿನಿಮಾ ಇದು. ತುಂಬಾ ಖುಷಿ ಆಗ್ತಿದೆ. ಇದೇ 19ಕ್ಕೆ ರಿಲೀಸ್ ಆಗ್ತಿದೆ. ಜಾಕ್ ಮಂಜು ಸರ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಒಂದಷ್ಟು ಕಂಟೆಂಟ್ಗಳು ನೋಡಿ, ಸಿನಿಮಾ ನೋಡಿ ಅವ್ರಿಗೂ ಒಂದು ಕಾನ್ಫಿಡೆಂಟ್ ಬಂದಿದೆ. ಓಕೆ, ಅವ್ರದ್ದೇನೆಂದರೆ ಒಳ್ಳೆ ಕ್ವಾಲಿಟಿ ಇರೋ ಸಿನಿಮಾನ ಪ್ರೊಡ್ಯೂಸ್ ಆಗಲಿ ಡಿಸ್ಟ್ರಿಬ್ಯೂಟ್ ಮಾಡೋ ಒಂದು ಹವ್ಯಾಸ ಅವರಿಗೆ. ಸೊ ಹೀಗಾಗಿ ಅವ್ರ ಬ್ಯಾನ್ ಅಡಿಯಲ್ಲಿ ಇದು ಡಿಸ್ಟ್ರಿಬ್ಯೂಟ್ ಆಗ್ತಿದೆ. ತುಂಬಾ ಖುಷಿ ಆಗ್ತಿದೆ ಸರ್.
ಇದು ನಿಮ್ಮ ಮೊದಲನೇ ಸಿನಿಮಾ.
ಹೌದು
ಸೊ ಇದಕ್ಕೂ ಮುಂದೆ ಒಂದಿಷ್ಟು ಶಾರ್ಟ್ ಮೂವೀಸ್ ಎಲ್ಲ ಮಾಡಿದ್ರಿ.
ಹೌದು ಹೌದು ಹೌದು
ಸೊ ಅದಾದಮೇಲೆ ಫಸ್ಟ್ ಸಿನಿಮಾ. ಕನ್ನಡ ಚಿತ್ರರಂಗದಲ್ಲಿ ಅಲ್ಲಿ ಯಾವುದೇ ಚಿತ್ರರಂಗದಲ್ಲಿ ಒಬ್ಬ ನಿರ್ದೇಶಕನಿಗೆ ಮೊದಲನೇ ಅವಕಾಶ ಸಿಗೋದು ತುಂಬ ಟಫು.
ಹೌದು ಸರ್, ಟಫು ಹೌದು.
ಸೊ ಆ ಟಫು ಹೇಗಿತ್ತು ನಿಮಗೆ? ಹೆಂಗೆ ಈ ಹಿರಣ್ಯ ಈಸಿ ಸಿಕ್ತು ಅಂತ?
ಈಸಿ ಅಂತಲ್ಲ ಸರ್, ಒಂದಷ್ಟು ಶ್ರಮ ಇತ್ತು. ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿ ಮತ್ತು ಒಂದಷ್ಟು ವಿಷಯಗಳನ್ನು ತಿಳ್ಕೊಂಡು ಅದಕ್ಕೊಂದು ಟೈಮ್ ಅನ್ನೋದು ಕೊಟ್ಟಿದ್ವಿ. ಅದಾದಮೇಲೆ ಒಂದು ಕತೆ ಚಿತ್ರಕಥೆ ಎಲ್ಲ ಮಾಡಿದ ಮೇಲೆ ಸುಮಾರು ಪ್ರಯತ್ನಗಳು ಆಯಿತು, ಪ್ರೊಡ್ಯೂಸರ್ ಅಂಟಾಗಲಿ. ಸೊ ಅಲ್ಲೇನಾಗಿದೆ ಅಂದರೆ, ಅದಕ್ಕೆ ಮುಂಚೆ ಮಾಡಿರೋ ಪ್ರೊಡ್ಯೂಸರ್ನ ನಮ್ಗೆ ಪರಿಚಯ ಆಯಿತು. ಅವರಿಗೆ ಫಸ್ಟ್ ಅನುಭವನೇ ಸ್ವಲ್ಪ ಕಹಿ ಘಟನೆಗಳು. ಏನಾದರೂ ಕತೆ ಹೇಳ್ತೀವಿ ಸರ್ ಅಂತ ಹೇಳಿದ್ರೆ ಕೈ ಎತ್ತು ಮುಗಿಯೋರು, ಏ ಬೇಡ ಗುರು ಆ ಸಹವಾಸ ಅಂತ. ಸೊ ಇನ್ನೊಂದೇನೆಂದರೆ ಸುಳ್ಳು ಭರವಸೆ ಕೊಡೋರು ಜಾಸ್ತಿ ಇದ್ದಾರೆ. ಏ ಮಾಡೋಣ, ಚೆನ್ನಾಗಿದೆ ಗುರು, ಒಂದು 6 ತಿಂಗಳು ವೆಯ್ಟ್ ಮಾಡೋಣ. ಸೊ ನಾವು ಆ ಟೈಮೆಲ್ಲ ಅಂತ ಕಷ್ಟಪಟ್ಟು ನಾವು ಆಚೆ ಬಂದಿನೇ ಒಂದಷ್ಟು ಜೆನ್ಯೂನ್ ಪೀಪಲ್ ಸಿಗೋದು ಸ್ವಲ್ಪ ಟೈಮ್ ಇಡುತ್ತೆ. ಆ ಥರ ಒಂದು ಸಿಕ್ಕಿರೋ ನಿರ್ಮಾಪಕರೇ ವಿಜಯ್ ಕುಮಾರ್ ಮತ್ತು ವಿಘ್ನೇಶ್ವರು. ಸೊ ಅವರು ಹೊಸಬರು, ಸೊ ನಾನು ಹೊಸಬ. ನಾನು ಒಂದು ಕತೆ ಹೇಳ್ದಾಗ ಕತೆ ಅವ್ರಿಗೆ ಇಂಪ್ರೆಸ್ ಆಯಿತು. ಸೊ ಅವರಲ್ಲೂ ಒಂದು ಭಯ ಇತ್ತು, ಈ ಹೊಸಬ ಹೆಂಗೆ ಇಷ್ಟು ಇಷ್ಟು ಹಿಂಗೆ ಹೇಳ್ತಿದ್ದಾನೆ, ಇದನ್ನೆಲ್ಲ ಹ್ಯಾಂಡಲ್ ಮಾಡ್ಬೋದು ಅಂತ ಒಂದು ಭಯ ಇತ್ತು. ಸೊ ನಾನು ಅದಕ್ಕೆ ತಕ್ಕಂಗೆ ನಾನು ಪ್ರೀ ಪ್ರೊಡಕ್ಷನ್ ಕರೆಕ್ಟಾಗಿ ಮಾಡಿದ್ದೆ. ನಾನು ಒಂದು ಸ್ಟೋರಿ ಬೋರ್ಡ್ ಆಗ್ಬೋದು, ಆ ಕತೆ ಹಿಂಗೆ ಬರುತ್ತೆ ಅನ್ನೋದು ಅವ್ರಿಗೆ ಹೇಳೋದಕ್ಕಿಂತ ಅವ್ರಿಗೆ ಬರ್ದೇ ತೋರಿಸ್ತಿದ್ದೆ ನಾನು ಚಿತ್ರಗಳ ಮೂಲಕ, ಇದಿದು ಪ್ಯಾಟ್ರನ್ನು ಹಿಂಗಾಗುತ್ತೆ, ಇದಾದಮೇಲೆ ಇಲ್ಲಿ ಅಂತ. ಸೊ ಅವ್ರು ಗೈಡ್ ಮಾಡ್ತಾ ಮಾಡ್ತಾ ಆಮೇಲೆ ಅವ್ರಿಗೆ ಹೇಳಿದೆ ನಾನು, ಹಂತ ಹಂತವಾಗಿ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ನಿಮ್ಗೆ ಎಲ್ಲೇ ಡೌಟ್ ಬಂದರೂ, ಎಲ್ಲೇ ನಿಮಗೆ ಒಂದಷ್ಟು ಅನುಮಾನ ಬಂದರೂ ನೀವು ಧಾರಾಳವಾಗಿ ಕೇಳ್ಬೋದು ಅಂತ. ಸೊ ನಮ್ಮ ಮಧ್ಯೆ ಅವರ ಒಂದು ಟ್ರಾನ್ಸ್ಪರೆನ್ಸ್ ಏನಿತ್ತು, ಸೊ ಅದು ಇವಾಗ ಚಿತ್ರ ಮಾಡಿ ಮತ್ತು ಎಲ್ಲ ಕೆಲಸಗಳು ಮುಗಿಸಿ ಇವಾಗ ತೆರೆಗೆ ತರುವಷ್ಟು ಬಂದಿದ್ದೀವಿ ಅಂದರೆ, ಸೊ ಅಷ್ಟು ಕಷ್ಟ ತುಂಬಾ ಇತ್ತು, ಈಸಿ ಅಂತೂ ಅಲ್ಲ.
ಓಕೆ, ಈ ಹಿರಣ್ಯ ಅಂದ ತಕ್ಷಣ ಒಂದಿಷ್ಟು ನೆನಪಾಗುತ್ತೆ. ಹಿರಣ್ಯ ಕಶಿಪು ಯಾವ ಥರದ ಜಾನರು, ಏನು ಕಥೆ, ಏನು ಇಲ್ಲಿ ಹೀರೋ ಹಿರಣ್ಯನ ಅಂದರೆ ಕನ್ನಡ ಪದದ ಅರ್ಥ ಹಿರಣ್ಯ ಅಂದರೆ ಒಂದು ಚಿನ್ನ, ಗೋಲ್ಡು, ಈ ಥರದ ಪದಗಳಿದೆ.
ಚಿನ್ನ ಚಿನ್ನ, ಹೌದು ಹೌದು.
ಸೊ ನಿಮ್ಮ ಸಿನಿಮಾದ ಹಿರಣ್ಯ ಒನ್ ಲೈನ್ ಹೇಳೋದಾದರೆ ಏನು?
ಹಾಂ ಸರ್, ನಮ್ಮ ಚಿತ್ರದ ಹಿರಣ್ಯ ಅಂದರೆ ಒಂದು ರಾಕ್ಷಸ ನೇಮ್, ಹಿರಣ್ಯಕಶಿಪುನೇ. ಸೊ ಅಷ್ಟು ಲೆಂತ್ ಇಟ್ಟರೆ ಅದು ಒಂಚೂರು ಸ್ವಲ್ಪ ಇದಾಗುತ್ತೆ ನಮಗೆ. ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಕ್ಯಾಚಿಯಾಗಿ ಬೇಕಿತ್ತು. ಬಟ್ ನನಗೆ ರಾಕ್ಷಸನ ನೇಮೇ ಬೇಕಿತ್ತು. ಹಾಗಾಗಿ ಹಿರಣ್ಯ ಅನ್ನೋದು ಒಂದು ಸ್ಟ್ರಾಂಗ್, ಒಂದು ದಮ್ಮು ಇರೋವಂಥ ಒಂದು ಟೈಟ್ಲ್ ಅದು. ಸೊ ಅದು ಸಿಕ್ತು. ಮತ್ತು ಅದು ಒಂದಷ್ಟು ವಿಷಯಗಳು ನಮಗೆ ಆ್ಯಕ್ಷನ್ ಜಾನರ್ ತುಂಬ ಇಷ್ಟ. ಸೊ ನಾನು ಫಸ್ಟ್ ಸಿನಿಮಾ ಮಾಡಬೇಕಾದ್ರೂ ಆ ಜಾನರಲ್ಲೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ರಿಸರ್ಚ್ಗಳು ಮಾಡಿದ್ವಿ. ಏನಂದರೆ ಇವಾಗ ಹೀರೋ ವಿಲನ್ ಹೊಡೆದಾಡಿದ್ರೆ ನಿಮಗೊಂದು ವಿಷಯ ಗೊತ್ತಾಗ್ತದೆ, ಇವರೇ ಗೆಲ್ಲಬೇಕು ಅಂತ ನಿಮ್ಗೊಂದು ಅನಿಸುತ್ತೆ. ಸೊ ಅದೇ ವಿಲ್ಲನ್ನು ಪ್ಲಸ್ ವಿಲ್ಲನ್ನು ಇದು ಮಾಡಿದಾಗ ನೀವು ಯಾರ ಕಡೆ ಸಪೋರ್ಟ್ ಕೊಡ್ತೀರಾ? ಸೊ ಆ ರಾಕ್ಷಸನ ಜೊತೆ ಒಂದು ಸಾಫ್ಟ್ ಕ್ಯಾರೆಕ್ಟರ್ ಟ್ರಾವೆಲ್ ಆದರೆ ಆ ಎರಡು ಕಾಂಬೋ ಹೆಂಗಿರುತ್ತೆ ಅನ್ನೋದು ನಿಮಗೊಂದು ಹೊಸ ಫ್ಲೇವರ್ ಸಿಗುತ್ತೆ ನಿಮಗೆ. ಕತೆ ಯಾರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಒಳ್ಳೆ ಕತೆ ಬೇಕು ಅನ್ನೋರಿಗೆ ಈ ಒಂದು ಕಾಂಬೋ ನಿಮಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇದನ್ನು ಸೆಲೆಕ್ಟ್ ಮಾಡಿ ಮಾಡಿದ್ದು.
ಓಕೆ, ಇಲ್ಲಿ ವಿಲನ್ ಮತ್ತು ವಿಲನ್ ಅನ್ನೋ ಥರದ ಪದ ಇಲ್ಲಿ ಪ್ರಯೋಗ ಮಾಡಿದ್ರಿ. ಸೊ ಇಲ್ಲಿ ಹೀರೋ ಕೂಡ ರಾ ಕಂಟೆಂಟ್ ಆಗಿ ಇರ್ತಾನ ಅಥವಾ ಹೇಗೆ?
ಡೆಡ್ಲಿ ಸರ್, ಅವರು ಭಯಾನಕ, ಅವ್ರಿಗೆ ಭಯ ಅನ್ನೋದು ಇಲ್ಲ. ಅವ್ರ ಕ್ಯಾರೆಕ್ಟರ್ ಡಿಸೈನೇ ಹಂಗೆ, ಅವ್ರಿಗೆ ಯಾವುದೇ ವಿಷಯಕ್ಕೂ ಭಯ ಇಲ್ಲ. ಅವರು ಇದರಲ್ಲಿ ಒಂದು ಹಿಟ್ ಮ್ಯಾನ್ ಅಂದರೆ ಅಸಾಸಿನ್, ಕಾಸುಗೋಸ್ಕರ ಕೊಲೆ ಮಾಡೋ ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಭಯ ಇರಬಾರ್ದು. ಸೊ ಆ ಚಿಕ್ಕ ವಯಸ್ಸಿಂದ ಆ ಥರ ಬೆಳೆದಿರ್ತಾರೆ. ಸೊ ಆ ಕ್ಯಾರೆಕ್ಟರ್ಗೆ ಏನೇನು ಎಮೋಷನ್ ಬೇರೆ ಇರಲ್ಲ, ಯಾವುದೇ ಇರಲ್ವೋ ಅದೆಲ್ಲ ಅದನ್ನು ಟ್ರಾವೆಲ್ ಆಗಿ ದಾಟ್ಕೊಂಡು ಇವಾಗ ಎಮೋಷನ್ಸ್ ಆಗಿರ್ಬೋದು, ಫೀಲಿಂಗ್ಸ್ ಆಗಿರ್ಬೋದು, ಭಯ ಆಗಿರ್ಬೋದು, ಅದು ಯಾವುದೂ ಆ ಕ್ಯಾರೆಕ್ಟರ್ಗೆ ಇಲ್ಲದಿರುವಾಗ ಆ ಜರ್ನಿಯಲ್ಲಿ ಅವೆಲ್ಲ ಸಾಕೊಂಡು ಹೋದಾಗ ಆ ಫೀಲ್ ಹೆಂಗಿರುತ್ತೆ ಅನ್ನೋದೇ ಈ ಚಿತ್ರದ ಆನ್ಲೈನ್.
ಸಾಮಾನ್ಯವಾಗಿ ಒಬ್ಬ ಹೀರೋ ವಿಲನ್ ಆಗಿರ್ತಾನೆ, ಅವನು ಹೊಡಿತಾನೆ, ಬಡಿತಾನೆ, ಕೊನೆಗೆ ಅವನು ಹೀರೋ ಆಗಿಬಿಡ್ತಾನೆ. ಸೊ ಈ ಕಂಟೆಂಟು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ನಾವು ಸಾಕಷ್ಟು ಕಾಣ್ತಾ ಇದ್ದೀವಿ. ಸೊ ಕನ್ನಡಕ್ಕೆ, ಅದರಲ್ಲೂ ರಾಜವರ್ಧನಿಗೆ ಈ ಕತೆ ಮಾಡುವಾಗ ನೀವು ಅವ್ರನ್ನ ಇಟ್ಕೊಂಡೇ ಬರೆದಿರ್ತೀರ ಅಥವಾ ನೀವು ಕತೆ ಆದಮೇಲೆ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರೆ ಹೇಗೆ ಅಂತ?
ಕತೆ ಆದಮೇಲೆ ಸರ್, ಪರ್ಸ್ನಲ್ ನಾನು ಹೆಂಗಂದರೆ ನನ್ನ ಕಥೆಯಲ್ಲಿ ನಾನೇ ಹೀರೋ ಆಗಿರ್ತೀನಿ. ಸೊ ನಾನು ಯಾವುದೇ ಬೇರೆ ಇದಕ್ಕೆ ಇದು ಮಾಡ್ಕೋಗಲ್ಲ, ಬಟ್ ನಾವು ಅದು ಹಂಗೆ ಆ ಡೆಲಿವರಿ ಮಾಡೋಕ್ಕಾಗಲ್ಲ. ಸೊ ಕತೆ ಎಲ್ಲ ಬರೆದಾದ್ಮೇಲೆ ಆ ಒಂದು ಫಿಸಿಕ್ ನೀಡಿತ್ತು, ಇವ್ರಿಗೆ ಹಿಂಗೆ ಬೇಕು, ಈ ಈ ಹೈಟು, ಸುಮಾರು ನಾಲ್ಕೈದು ಐದಾರು ಇದೆ ಆ್ಯಕ್ಷನ್ಸ್ ಇದೆ. ಸೊ ಅಷ್ಟು ಆ ಫಿಸಿಕ್ ತಡಿಬೇಕಂದ್ರೆ ಆ ರೇಂಜ್ಗೆ ಇರಬೇಕು ಕಟೌಟು. ಸೊ ಅದು ರಾಜು ಸರು ಆ್ಯಪ್ಟಾಗಿ ಇದ್ದರು ಅವರು. ಸೊ ಹಾಗಾಗಿ ಅವರು ಸೆಲೆಕ್ಟ್ ಮಾಡಿದ್ರು ಸರ್.
ಓಕೆ, ಸಿನಿಮಾದ ಫಸ್ಟ್ ಲುಕ್ ನಾವು ನೋಡಿದ್ವಿ, ಏನು ಈ ಒಂದು 5-6 ತಿಂಗಳು ಹಿಂದೆ ಬಿಟ್ರಿ, ಅದು ಒಂಚೂರು ಇಂಪ್ರೆಸ್ ಅನ್ನಿಸ್ತು.
ಓಕೆ,
ಅಂದರೆ ತುಂಬ ಸಿನಿಮಾದಲ್ಲಿ ಮೆಟೀರಿಯಲ್ ಇದೆ, ಅಂದರೆ ಆ್ಯಕ್ಷನ್ ಓರಿಯೆಂಟೆಡ್ ಜಾಸ್ತಿ ಇದೆ.
ಹೌದು ಹೌದು
ಸೊ ಅವರು ನೀವೇ ಹೇಳ್ದಂಗೆ 6 ಫೀಟ್ ಅಲ್ವಾ?
ಹೌದು
ಸೊ ಹಾಗಿರೋದ್ರಿಂದ ಆ್ಯಕ್ಷನ್ಗೆ ಸಖತ್ತಾಗಿ ಆ್ಯಪ್ಟ್ ಆಗ್ತಾರೆ.
ಹೌದು
ನೋಡಿದ್ರು ಕೂಡ ಆ್ಯಕ್ಷನ್ ಸೀಕ್ವೆನ್ಸು ಸಾಕಷ್ಟು ಭರ್ಜರಿಯಾಗಿದೆ ಅನಿಸುತ್ತೆ. ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಹೆಂಗಿತ್ತು, ಯಾವಾಗ ಶೂಟ್ ಮಾಡಿದ್ರಿ, ಎಷ್ಟು ದಿನ ಶೂಟ್ ಮಾಡಿದ್ರಿ, ಆ ಆ್ಯಕ್ಷನ್ ಮಾಸ್ಟರ್ ಯಾರಿದ್ರು?
ಸರ್, ಇದು ಆ್ಯಕ್ಚುಲಿ ನಮಗೆ ಈ ಕರ್ನಾಟಕದಲ್ಲಿ ನನ್ನ ಪ್ರಕಾರ ಹೀರೋಗಳ ಕೊರತೆ ಇದೆ. ಒಂದು ಒಂದು ದೊಡ್ಡ ಸ್ಟಾರ್ಸ್ ಬಿಟ್ಟಾಗ ಸೊ ಅವ್ರ ಜೊತೆ ನಾವು ಮಾಡಬೇಕಂದ್ರೆ ನಾವು ಇನ್ನಷ್ಟು ಪಳಗಬೇಕು, ಅಂದರೆ ಇನ್ನಷ್ಟು ಎಕ್ಸ್ಪೀರಿಯೆನ್ಸ್ ಆಗಬೇಕು. ಸೊ ಹಾಗಾಗಿ ನಮ್ಗೆ ಆ ದೊಡ್ಡ ಸ್ಟಾರ್ಸ್ ಏನು ಫಿಸಿಕ್ಕು, ಆ ಮ್ಯಾನರಿಸಮ್ಮು, ಆ ನೋಡಿದಾಗ ಸಿಳ್ಳೆ ಹೊಡಿಬೇಕನ್ಸುತ್ತೆ, ಅವಷ್ಟೂ ರಾಜು ಸರಲ್ಲಿ ಇತ್ತು ಅದು. ಸೊ ಹಾಗಾಗಿ ಈ ಚಿತ್ರದಲ್ಲಿ ಒಂದು 5-6 ಫೈಟ್ಸ್ ಇದೆ, ಒಂದು ಕಾರ್ ಚೇಸ್ ಒಂದಿದೆ. So Arjun master intro fight ಮಾಡಿದರು. ಆ ಇಂಟ್ರವಲ್ಲು ಮತ್ತು ಕ್ಲೈಮ್ಯಾಕ್ಸು ಒಂದು ಕಾರ್ ಚೇಸು ವಿನೋದ್ ಮಾಸ್ಟ್ರು ಮಾಡಿದ್ದಾರೆ. ಇನ್ನೊಂದು 2 ಫೈಟು, ಒಂದು ಪ್ರೀ ಕ್ಲೈಮ್ಯಾಕ್ಸು, ಒಂದು ಮಧ್ಯದಲ್ಲಿ ಒಂದು ಬರೋ ಒಂದು ಫೈಟ್ ಇದೆ. ಅದನ್ನು ಟೈಗರ್ ಶಿವು ಮಾಸ್ಟ್ರು ಅಂತ ಹೊಸಬರು ಭೀಮಾಗೆಲ್ಲ ಮಾಡಿದ್ದಾರೆ ಅವರು. ಭೀಮಾಯಿಂದ ಅವ್ರ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಅವರು 3 ಮಾಸ್ಟ್ರುಗಳು ಸೇರಿ ಒಂದು ಭರ್ಜರಿಗೆ ಮಾಡಿಕೊಟ್ಟಿದ್ದಾರೆ ಸರ್.
ಓಕೆ, ಸಾಮಾನ್ಯವಾಗಿ ಒಂದು ಮಾಸು ಸಿನಿಮಾ ಅಂದಾಗ ಅಲ್ಲಿ ಒಂದಿಷ್ಟು ಲವ್, ಎಮೋಷನ್ ಎಲ್ಲ ಇರುತ್ತೆ. ಸೊ ಲವ್ ವಿಷಯ ಬಂದಾಗ ಇಲ್ಲಿ ದಿವ್ಯ ಸುರೇಶ್ ಇದ್ದಾರೆ, ಮತ್ತೊಬ್ಬ ನಟಿ ಕೂಡ ಇದ್ದಾರೆ. ಹಾಗೆ ಎಮೋಷನಲ್ ವಿಷಯ ಮಾತಾಡೋದಾದರೆ ಇಲ್ಲಿ ತಾಯಿ ಕ್ಯಾರೆಕ್ಟರ್ ತುಂಬಾ ಮುಖ್ಯ ಅಂತ ಅನಿಸುತ್ತೆ. ಸೊ ಆ ಕ್ಯಾರೆಕ್ಟ್ರು ಹೆಣೆದಿದ್ದಂಗೆ, ಆ ಪಾತ್ರನ ನಿರ್ವಹಿಸಿದ ಪಾತ್ರಧಾರಿಯ ಇದೇ ಹೇಗಿತ್ತು?
ಹೌದು sir, one of main character sir mother role ಅನ್ನೋದು ಅಭಿನಯ ಅಂತ ಕ್ಯಾರೆಕ್ಟರ್ ನೇಮು. ಸೊ ಒಂದಷ್ಟು ಅಪ್ರೋಚ್ ಮಾಡಿದ್ವಿ, ಒಂದು ದೊಡ್ಡ ದೊಡ್ಡ ಹೀರೋಯಿನ್ಸ್ ಮಾಡಿದ್ವಿ. ಅವರು ಭಯಪಟ್ಟರು, ಹೀರೋಯಿನ್ ಇದ್ದೀವಿ, ಸಡನ್ ಮದರ್ ಕ್ಯಾರೆಕ್ಟರ್ ಅಂದರೆ ನಮ್ಮ ಮಾರ್ಕೆಟ್ ವ್ಯಾಲ್ಯೂ ಇದಾಗ. ಸೊ ನನ್ನ ಪ್ರಕಾರ ಒಂದು ಆರ್ಟಿಸ್ಟಾಗಿ ಆ ಪರ್ಫಾರ್ಮೆನ್ಸ್ ನೋಡಬೇಕು ಹೊರತು ನನ್ನ ಒಂದು ಅನಿಸಿಕೆ ಇದು. ಸೊ ಹಾಗಾಗಿ ಯಾರು ಒಪ್ಪಲಿರೋ ರೀಸನ್ಗೋಸ್ಕರ ನಾವು ಆಡಿಷನ್ ಮಾಡಿದ್ವಿ. ಒಂದಷ್ಟು ಆಡಿಷನಲ್ಲಿ ಇವರು ಸೆಲೆಕ್ಟ್ ಆಗಿದ್ರು. ಇವ್ರು ಏನಕ್ಕೆ ಸೆಲೆಕ್ಟ್ ಅಂದರೆ ಆನ್ ಸ್ಪಾಟ್ ಅವರು ಆ ಫೀಲಿಂಗ್ನ ಏನು ಎಕ್ಸ್ಪ್ರೆಷನ್ ಮಾಡಿದ್ರು, ಗ್ಲಿಸನ್ ಇಲ್ಲದೇ ಅಳ್ತಾರೆ ಅವರು, ಅಷ್ಟು ಎಮೋಷನ್ ಪರ್ಸನ್ ಅವರು. ಸೊ ಅವರು ಆ ಕ್ಯಾರೆಕ್ಟರ್ನ ಚಾಲೆಂಜಿಂಗ್ ತೊಗೊಂಡು ಇಲ್ಲ ನಾನು ಡೆಲಿವರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿ. ಇನ್ನೊಂದೇನೆಂದರೆ ತಾಯಿ ರೋಲ್ ಅಂದಾಗ ಮದುವೆ ಆದಮೇಲೆ ಅವ್ರಿಗದು ಗೊತ್ತಿರುತ್ತೆ, ಪೇಯ್ನ್ ಆಗಲಿ ಆ ಎಮೋಷನ್ಸ್ ಆಗಲಿ ಗೊತ್ತಿರುತ್ತೆ. ಇವ್ರು ಯಂಗ್ಸ್ಟರ್, ಸೊ ಅವ್ರಿಗೆ ಆ ತಾಯಿ ಕ್ಯಾರೆಕ್ಟರ್ ನಿಭಾಯಿಸೋದು ತುಂಬ ಚಾಲೆಂಜಿಂಗ್. ಅವರು ಅವ್ರ ತಾಯಿ ಹತ್ರ ಟಿಪ್ಸ್ ಕೇಳಿಕೊಂಡು ನಿಮ್ಮ ಡೆಲಿವರಿ ಟೈಮ್ ಹೆಂಗಿತ್ತು, ನಿಮ್ಮ ಫೀಲಿಂಗ್ಸ್ ಏನು ನಾನು ಹುಟ್ಟಿದಾಗ ಅವೆಲ್ಲ ತಿಳ್ಕೊಂಡು, ಸೊ ಇವರು ಅದನ್ನು ಅಳವಡಿಸ್ಕೊಂಡು ಇವರು ಪಾತ್ರ ಮಾಡಿದ್ದಾರೆ ಸರ್.
ಓಕೆ, ಇಲ್ಲಿ ಕೆಲವು ಪೋಸ್ಟರ್ ನೋಡ್ತಾ ಇದ್ದರೆ ರಾಜವರ್ಧನಿಗೆ ತುಂಬ ಚೆನ್ನಾಗಿ ಆ ಪಾತ್ರನ ಡಿಸೈನ್ ಮಾಡಿದ್ದೀರ. ಆ ಕಣ್ಣಾಗಿರ್ಬೋದು, ಆ ದಾಡಿ ಆಗಿರ್ಬೋದು, ಲುಕ್ ಆಗಿರ್ಬೋದು, ಮಾಡ್ರನೈಸ್ ರೌಡಿ ಥರ ಕಾಣ್ತಾರೆ ನೋಡಿದ್ರೆ. ಈ ಥರ ಸಿನಿಮಾಗಳಿಗೆ ಒಂದಿಷ್ಟು ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಭಾಳ ಇಂಪಾರ್ಟೆಂಟು. ಸೊ ಆ ಮ್ಯೂಸಿಕ್ ಈಗ ಆಲ್ರೆಡಿ 2 ಹಾಡು ತುಂಬ ಚೆನ್ನಾಗಿದೆ. ಪದೇ ಪದೇ ಅನ್ನೋ ಹಾಡು, ಲವ್ ಸಾಂಗ್, ಒಂದು ಮದರ್ ಸಾಂಗ್ ಕೂಡ ಚೆನ್ನಾಗಾಗಿದೆ. ಸೊ ಈಗ ಟ್ರೈಲರ್ ಇನ್ನೇನು ರಿಲೀಸ್ ಆಗಬೇಕು. July 19 all over Karnataka release planning ಇದೆ. ಸೊ ನಾನು ಹಾಗೆ ಹೇಳ್ದಂಗೆ ಮ್ಯೂಸಿಕ್ 2 ಹಾಡು ಹಿಟ್ಟಾಗಿದೆ. ಅಂದರೆ ಒಂದು ಸಿನಿಮಾಗೆ ಇನ್ವಿಟೇಷನ್ ಭಾಳ ಇಂಪಾರ್ಟೆಂಟ್, ಅದು ಸಾಂಗು. ಸೊ ಆಲ್ರೆಡಿ ಸಾಂಗ್ ನೋಡಿದವರೆಲ್ಲ ತುಂಬ ಮೆಚ್ಚುಗೆ ಪಟ್ಟಿದ್ದಾರೆ. ಆ ಸಾಂಗು ಹುಟ್ಟಿದ್ದು, ಆಮೇಲೆ ಎಷ್ಟು ಸಾಂಗ್ ಇದೆ, ಏನು?
ಸರ್, ನಾವು ಒಂದು ಸೌಂಡಿಂಗಲ್ಲಿ ನಾವು ಆ್ಯಕ್ಷನ್ ಸಿನಿಮಾ ಆಗಿರೋದ್ರಿಂದ ಬರೀ ರಿಪೀಟೆಡ್ BGM ಹಾಕಿದ್ರು ಮಜಾ ಇರಲ್ಲ. ನನಗೆ ಎಲ್ಲ ಸೀನಲ್ಲೂ ಬೇಕು, ಎಲ್ಲ ಕ್ಯಾರೆಕ್ಟರ್ಗೂ ಸಪ್ರೇಟ್ ಸಪ್ರೇಟಾಗಿ ಬೇಕು ಅಂದಾಗ ಜೂಡಾ ಸರ್ ಅವರ ಪ್ರೀವಿಯಸ್ ವರ್ಕು ನನಗೆ ಇಂಪ್ರೆಸ್ ಆಗಿತ್ತು. ಸೊ ಚಿತ್ರದಲ್ಲಿ ಮೂರೇ ಸಾಂಗ್ ಇರೋದು. ಒಂದು ಮದರ್ ಸಾಂಗು, ಒಂದು ಲವ್ ಸಾಂಗ್ ಒಂದಿದೆ, ಇನ್ನೊಂದು ಡ್ಯಾನ್ಸ್ ನಂಬರ್ ಅನ್ನೋದು ಒಂದಿದೆ, ಕ್ಲಬ್ ಸಾಂಗ್ ಅನ್ನೋದಿದೆ. OSTನೂ ಒಂದು ಹೈ ಲೆವೆಲ್ಲಿಗೆ ಇದೆ. 34 OST include ಆಗಿದೆ ನಮ್ಮ ಸಿನಿಮಾದಲ್ಲಿ. ನಿಮ್ಗೆಲ್ಲೂ ರಿಪೀಟ್ ಅನ್ಸಲ್ಲ. ಇವಾಗ ಹೀರೋಗೆ ಒಂದು ಬಿಲ್ಡಪ್ಗೆ ಏನಿದೆ ಅವ್ರಿಗೂ ಒಂದು BGM, ಸೀಕ್ವೆನ್ಸ್ಗೆ ಒಂದು BGM, ವಿಲನ್ಗೆ ಒಂದು BGM, ಮದರ್ಗೆ ಒಂದು BGM, ಕಾಮಿಡಿಯನ್ಗೆ ಒಂದು BGM, ಆ ಥರ ವೆರೈಟಿ ಆಫ್ BGM ಇರೋದ್ರಿಂದ ನಿಮಗೆ ಆ ಒಂದು ಇನ್ನೊಂದು ಅವರು ಸ್ಟೈಲಿಶ್ BGMನ್ನು ಡೆಲಿವರಿ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ಚಿತ್ರದಲ್ಲೇ ನಾವು ಸ್ಟೈಲಿಶ್ ಕಂಪೋಸರ್ ಅಂತಲೇ ಕೊಟ್ಟಿದ್ದೀವಿ ಜೂಡಾ ಸ್ಯಾಂಡಿಗೆ ನೇಮು. ಸೊ ಅಷ್ಟು ಇಂಪ್ರೆಸಿವ್ ಆಗಿದೆ ಸಾಂಗ್ಸು ಮತ್ತು BGM.
Okay, ಈಗ ಕನ್ನಡ ಚಿತ್ರರಂಗದಲ್ಲಿ ಈಗಿನ ಪರಿಸ್ಥಿತಿ ನೋಡಿದ್ರೆ ಅಂದರೆ ಯಾವುದೇ ಸಿನಿಮಾಗಳು ಬಂದು ಥಿಯೇಟ್ರಿಗೆ ನಿಲ್ಲೋದು ಕಷ್ಟ, ಆಮೇಲೆ ಜನ ಬರ್ತಾ ಇಲ್ಲ. ಸೊ ಈ ಥರ ಇದ್ದಾಗ ಒಂದಿಷ್ಟು ಹೊಸ ಕಂಟೆಂಟುಗಳಿಗೆ ಜನ ಸೆಳೆಯೋದು ತುಂಬಾ ಕಷ್ಟ.
ಹೌದೌದು
ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ಹಿರಣ್ಯ ಒಂದಿಷ್ಟು ಸೌಂಡ್ ಮಾಡ್ತಾ ಇದೆ.
ಹೌದು
ಆರಂಭದಿಂದ ಪೋಸ್ಟಿಂದ ಹಿಡಿದು ಟೈಟ್ಲಿಂದ ಹಿಡಿದು ಎಲ್ಲ ಪೋಸ್ಟ್ ಬರ್ತಾ ಇದ್ದಾರೆ, ಜನ ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ಹೌದು ಹೌದು
ಸೊ ಈಗ ನೀವು ಎಷ್ಟು ನಂಬರ್ ಆಫ್ ಥಿಯೇಟ್ರ್ ಪ್ಲ್ಯಾನ್ ಮಾಡಿದ್ದೀರಿ, ಆಮೇಲೆ ಬರಲಿಕ್ಕೆ ಜನ ಬರಲಿಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡಿದ್ದೀರಿ? ಅದು ಒಂದು ಸವಾಲಲ್ವಾ ಈಗ?
ಹೌದೌದೌದು, ತುಂಬ ತುಂಬಾ ಸವಾಲು ಸರ್ ಇದು ಆ್ಯಕ್ಚುಲಿ. ಬಟ್ ನಾನೇನು ಅಂದ್ಕೊಂಡಿದ್ದು, ನಾನು ಅಬ್ಸರ್ವೇಷನ್ ಏನಂದರೆ, ಜನ ಸಿನಿಮಾಗೆ ಬರ್ತಿಲ್ಲ ಅಂತಲ್ಲ, ಬರ್ತಾರೆ. ಅವ್ರಿಗೆ ತುಂಬ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಯಾಕಂದರೆ ಇವಾಗ ಸಿನಿಮಾ ನೋಡೋ ಪ್ರೋಸೆಸ್ಸೇ ಒಂದು ದೊಡ್ಡ ಚಾಲೆಂಜಿಂಗು. ನೀವೊಂದು ಬುಕ್ ಮಾಡಬೇಕು, ಫ್ಯಾಮ್ಲಿನೋ ಫ್ರೆಂಡ್ಸೋ ಅವ್ರನ್ನ ಒಂದು ಬುಕ್ ಮಾಡ್ಕೊಂಡು ಒಂದು 10 ಕಿಲೋಮೀಟ್ರ್ ರೇಡಿಯಸಲ್ಲಿ ಬಂದು ಆ ಟ್ರಾಫಿಕಲ್ಲಿ ಬಂದು ಮತ್ತೆ ಥಿಯೇಟ್ರಿಗೆ ಬಂದು ಅವ್ರು ಹಾಕೋ 10 ನಿಮಿಷ ಆ್ಯಡ್ನ ತಡ್ಕೊಂಡು ಒಂದು ಸಿನಿಮಾ ನೋಡಬೇಕಾದ್ರೆ ಒಂದು ಸಂತೃಪ್ತಿಯಾಗಿರಬೇಕು. ಜಸ್ಟ್ ಲೈಕ್ ಏನೋ ಒಂದು ಕೊಟ್ಟರೆ ಅವ್ರಿಗೂ ಅದು ಇಷ್ಟ ಆಗಲ್ಲ. ಈ ಸಿನಿಮಾಗಳು ಇಷ್ಟು ನೋಡಿ ನೋಡಿ ಏನಾಗಿದೆ ಅವ್ರಿಗೆ, ಫಸ್ಟ್ ಒಂದು ಮೌತ್ ಟಾಕ್ ಆಗಲಿ, ಯಾರೋ ಒಬ್ಬರು ಮೀಡಿಯಾದವ್ರು ಚೆನ್ನಾಗಿ ಇದು ಒಳ್ಳೆ ರಿವ್ಯೂ ಕೊಡಲಿ, ಆಗ ಬರೋಣ ಅಂತ ಮೈಂಡ್ಸೆಟ್ ಇದೆ. ಸೊ ಹಾಗಾಗಿ ನಾವು ಒಂದಷ್ಟು 100 ಫೀಟ್ ಕಟೌಟ್ ಮಾಡಿದ್ವಿ ನಾವು ಟ್ರೈಲರ್ ರಿಲೀಸ್ ಡೇಟ್ ಅನೌನ್ಸ್ ಮಾಡೋದಕ್ಕೆ. ಕನ್ನಡದಲ್ಲಿ ಯಾವ ಹೀರೋಗೂ ಮಾಡಿಲ್ಲ. ಸೊ ನಮ್ಮ ಪ್ರಕಾರ ಅದು release date announcement. So hoardings, ದೊಡ್ಡ ದೊಡ್ಡ ಹೋರ್ಡಿಂಗ್ಸು ಯಾವ ಈಗ 50 to 100 ನಾಲ್ಕು ಕಡೆನೂ, ಮೈಸೂರು ರೋಡ್ ಕಡೆ, ಆಮೇಲೆ ಹಾಸನ ರೋಡ್ ಕಡೆ, ನೆಲಮಂಗ್ಲ ರೋಡ್ ಕಡೆ, ಹೊಸಕೋಟೆ ಕಡೆ, ನಾಲ್ಕು ದಿಕ್ಕೇನಿದೆ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಎಲ್ಲ ಮಾಡಿದ್ದೀವಿ. ಅವರು ಎಲ್ಲೆಲ್ಲಿ ತಿರುಗ್ತಾರೋ ಅಲ್ಲೆಲ್ಲ ಆಟೋ ಸ್ಟಿಕ್ಕರ್ಸ್ ಆಗಿರ್ಬೋದು, ಆ ಕಂಟೆಂಟ್ಗಳಾಗಿರ್ಬೋದು. ಇನ್ನು ಇವಾಗ ಮೈನು 4 ಟೀಸರು, ಸಾಂಗ್ಸು, ಟ್ರೈಲರು ಅವ್ರಿಗೆ ಇಂಪ್ರೆಸ್ ಆದರೆ ನಾವು ಕೂಡ ಇಂಟರ್ವ್ಯೂ ಎಲ್ಲ ನೋಡ್ತಾರೆ. ಸೊ ಆ ಇಂಟರ್ವ್ಯೂಸ್ ಆಗಲಿ, ನಮ್ಮ ವಿಷಯ, ಸಿನಿಮಾದ ವಿಷಯಗಳನ್ನೆಲ್ಲ ಹೇಳ್ಕೊಂಡ್ ಬಂದಿದ್ದೀವಿ. ಅಲ್ಟಿಮೇಟ್ಲಿ ಸಿನಿಮಾ ಬಂದು ಯಾರು ನೋಡಿ ಅವರು ಮೌತ್ ಟಾಕ್ ಮಾಡಿದಾಗ ನಮ್ಮ ಸಿನಿಮಾ ಗೆಲ್ಲುತ್ತೆ ಅನ್ನೋದು ನಮ್ಮ ನಂಬಿಕೆ. ಬಂದು ನೋಡೋರಿಗೆ ಯಾವುದಕ್ಕೂ ಮೋಸ ಇಲ್ಲ ಸರ್.
ಓಕೆ, ಎಲ್ಲರೂ ಕೂಡ ಸಿನಿಮಾ ಚೆನ್ನಾಗಿ ಮಾಡಬೇಕು, ಸಕ್ಸಸ್ ಆಗಬೇಕು ಅನ್ನೋ ನಿಟ್ಟಿನಲ್ಲೇ ಸಿನಿಮಾ ಮಾಡ್ತಾರೆ.
ಹೌದು ಹೌದೌದು ಹೌದು
ಸೊ ಈ ಥರ ಸಿನಿಮಾ ಮಾಡಿದಾಗ ನಿಮ್ಮ ಸಿನಿಮಾದ ಕಂಟೆಂಟನ್ನು ನಂಬಿ ಯಾಕೆ ಸಿನಿಮಾ ನೋಡಬೇಕು ಬಂದು ಜನ?
ಸರ್. ಇದು ಇವಾಗ ಮೂವೀಸಲ್ಲಿ ಎರಡು ಕ್ಯಾಟಗರಿ ಇದೆ. ಒಂದು ರಿಯಾಲಿಟಿಗೆ ಮೀರಿದ್ದು ಒಂದಿರುತ್ತೆ, ಇನ್ನೊಂದು ರಿಯಲಿಸ್ಟಿಕ್ ಆಗಿರುತ್ತೆ. ಸೊ ನಮ್ಮದು ಒಂದು ಈ ಇತ್ತೀಚಿನ ದಿನದಲ್ಲಿ ರಿಯಲಿಸ್ಟಿಕ್ ನೋಡಿ ನೋಡಿ ಅವ್ರಿಗೊಂದು ಫ್ರೆಶ್ ಒಂದು ಔಟ್ ಆಫ್ the ಅಂದರೆ ಏನು ಸಾಧ್ಯ ಇಲ್ವೋ ಅದನ್ನು ನೋಡಿ ಎಂಜಾಯ್ ಮಾಡೋದು ಅದು ಬೇಕಿದೆ ಈಗ ಒಂದು ಆಫ್ಟರ್ ಲಾಂಗ್ ಟೈಮ್. ಸೊ ಆಗ ಒಂದು ತುಂಬ ದಿನ ಆಯಿತು ಒಂದು ಕಮರ್ಷಿಯಲ್ ಸಿನಿಮಾ ನೋಡಿ, ಒಳ್ಳೆ ಆ್ಯಕ್ಷನ್ ಇದ್ದು, ಒಳ್ಳೆ ಸಾಂಗ್ಸ್ ಇದ್ದು, ಒಳ್ಳೆ ಕಂಟೆಂಟ್ ಇದ್ದು, ಒಳ್ಳೆ ಪರ್ಫಾರ್ಮೆನ್ಸ್ ಇದ್ದು, ಆ ಥರ ಚಿತ್ರ ನೋಡಿ ರೀಸೆಂಟ್ ಟೈಮ್ ತುಂಬ ದಿನಗಳಾಯಿತು ನಮ್ಮ ಕನ್ನಡದ ಪ್ರೇಕ್ಷಕರು. ಸೊ ಅವ್ರಿಗೆ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾರೋ ಅವ್ರಿಗೆಲ್ಲ ವಿಷಯನೂ ಇರುವಂಥ ಸಿನಿಮಾ ಆಗಿರುತ್ತೆ ಅನ್ನೋದು ನನ್ನ ನಂಬಿಕೆ ಸರ್ ಹಿರಣ್ಯ.
ಇಷ್ಟು ಪ್ರವೀಣ್ ಅವರ ಮಾತು. ಒಟ್ಟಾರೆ ಹಿರಣ್ಯ ಜುಲೈ 19 ರಾಜ್ಯಾದ್ಯಂತ ಅದ್ಧೂರಿಯಾಗಿ ತೆರೆ ಕಾಣ್ತಾ ಇದೆ. ಈಗಾಗಲೇ ಸಿನಿಮಾ ಸಾಕಷ್ಟು ಸೌಂಡ್ ಮಾಡಿದೆ, ಸಾಂಗ್ ಮೂಲಕ ಮತ್ತು ಟೀಸರ್ ಮೂಲಕ. ಈಗ ಟ್ರೈಲರ್ ಕೂಡ ಅದೇ ನಿರೀಕ್ಷೆಯಲ್ಲಿ ಇರುವಂಥದ್ದು. ಟೋಟಲಿ ಹೊಸ ತಂಡ ಅಂದರೆ ನಿರ್ದೇಶಕರಿಗೂ ಇದು ಪ್ರಥಮ ಚಿತ್ರ ಮತ್ತು ನಿರ್ಮಾಪಕರಿಗೂ ಇದು ಹೊಸ ಮೊದಲನೇ ಸಿನಿಮಾ. ಸೊ ಹಾಗಾಗಿ ಈ ಸಿನಿಮಾದ ಮೇಲೆ ಒಂದಿಷ್ಟು ನಿರೀಕ್ಷೆಗಳು ಇದ್ದಾವೆ. ಪ್ರತಿ ವಾರ ಒಂದಿಷ್ಟು ಸಿನಿಮಾಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಸೊ ಈ ವಾರ ಬರ್ತಾ ಇರೋಂಥ ಹಿರಣ್ಯ ಈಗಾಗಲೇ ಬಿಡುಗಡೆ ಮುನ್ನವೇ ಒಂದಿಷ್ಟು ಕುತೂಹಲನ ಮೂಡಿಸಿದೆ. ಹಾಗಾಗಿ ಶುಕ್ರವಾರದ ದಿನ ಈ ಸಿನಿಮಾದ ರೂಪುರೇಷೆ ಏನು ಅಂತ ಗೊತ್ತಾಗಲಿದೆ.